ಶಿವ ನೆಲೆಸ್ತಾನ ಅಂತ ಹೇಳ್ತಾರೆ. ಯಾವಾಗ ಸಿದ್ಧಾರೂಢರು ಆ ಕಾರ್ಯಕ್ರಮಕ್ಕೆ ಹೋಗಿದ್ರು, ಈ ಕಡೆ ದಾಸೋಹದ ವ್ಯವಸ್ಥೆಗಳ ನಡೆದಿದ್ದು ಅಂತ, ಪ್ರಸಾದದ ವ್ಯವಸ್ಥೆಗಳ ನಡೆದಿದ್ದು ಅಂತ. ಸಿದ್ಧಾರೂಢರು ಬರ್ತಾರಂದ್ರೆ ಎಲ್ಲ ಕಡೆಯಿಂದ ಹಳ್ಳಿಯ ಜನ ಕಿತ್ಕೊಂಡು ಬಂದಿತ್ತು, ಬಹಳ ಜನ ಸೇರಿತ್ತು, ಜನಸಾಗರ ಹರಿದು ಬಂದಿತ್ತು. ಸಿದ್ಧಾರೂಢರು ನೋಡಬೇಕು ಅಂತ ಅವರೆಲ್ಲರಿಗೆ ದಾಸೋಹದ ವ್ಯವಸ್ಥೆಗಳನ್ನು ಮಾಡಬೇಕಲ್ಲ. ಅಕ್ಕಿ ಪಾಕೆಟ್ ಸುರಿಯಾಕತ್ರು, ಮಸ್ತ್ ಪಾಯಸ ಮಾಡಬೇಕು ಅಂತ ತುಪ್ಪ ಕಾಸಾಕತ್ರು. ಏನೆಲ್ಲ ಬಹಳ ವೆರೈಟಿ ವೆರೈಟಿ ಮೃಷ್ಟಾನ್ನ ಭೋಜನವನ್ನು ದಾಸೋಹಕ್ಕೆ ವ್ಯವಸ್ಥೆ ಮಾಡಕತ್ರು ಭಕ್ತರು. ಬಹಳ ನಿಷ್ಠೆಯಿಂದ ಅಡಿಗೆ ಮಾಡುವಂಥ ಭಕ್ತ ಸಿದ್ಧಾರೂಢರು ಅಪ್ಪಟ ಭಕ್ತ ಆಗಿದ್ದ. ಸಿದ್ಧಾರೂಢ ಶಿವ ಅಂತ ಅಡಿಗೆ ಮಾಡುವಂಥ ಸಂದರ್ಭದೊಳಗೆ ಆ ಕಡೆ ಸಿದ್ಧಾರೂಢರು ಪ್ರವಚನ ನಡೆದಿತ್ತಂತ. ಜ್ಞಾನದ ಬುತ್ತಿಯನ್ನು ಸಿದ್ಧಾರೂಢರು ಒಂದು ಕಡೆ ನೀಡಾಕತ್ತಾರ, ಈ ಕಡೆ ದಾಸೋಹದ ಎಲ್ಲ ಕೈಂಕರ್ಯಗಳ ನಡೆದಾವ. ಏನ ತುಪ್ಪ ಕಾಸುವಂತ ಸಂದರ್ಭದೊಳಗ ತುಪ್ಪ ಮಸ್ತ್ ಕಾಯ್ತದ, ಅದನ್ನು ತೆಗೆದ ಒಂದು ಬೋಗಾಣಿ ಒಳಗೆ ಹಾಕಬೇಕು ಅಂತ ಹಿಂಗ ದೊಡ್ಡ ಡಬ್ರಿ ಒಳಗೆ ಕಾಸಾಕತ್ತಿದ್ರು. ತೆಗೆದ ಇನ್ನೊಂದು ಕಡೆ ಹಾಕಬೇಕು ಅಂತ ಹಿಂಗೆ ಹಿಡಿದ ಆ ಭಕ್ತ, ಅಡುಗೆ ಮಾಡುವಂಥ ಭಕ್ತ ಹಿಂಗ ಬೋಗಾಣಿ ಹಿಡಿದು ಹಿಂಗೆ ಎತ್ತಿ ಹಾಕಬೇಕು ಅನ್ನುವಷ್ಟ್ರೊಳಗೆ ಅದು ಚೆಲ್ಲಿ ಬಿಡ್ತದ, ಕೈ ಈ ಕಾಲಿಗೆಲ್ಲ ಬಿದ್ದು ಬಿಡ್ತದ, ಮ್ಯಾಲಿನ ತೊಗಲೆಲ್ಲ ಕಿತ್ತದ, ಗುಳ್ಳಿ ಏಳಕತ್ತು ಬಿಡ್ತಾವ ಮೈ ಮ್ಯಾಲ. ಯಪ್ಪ ಸಿದ್ಧಾರೂಢ ಸಿದ್ಧಾರೂಢ ಅಂತ ನರಳಾಕತ್ತು ಬಿಡ್ತಾನ, ಸಿದ್ಧಾರೂಢರನ್ನ ಒದರ್ತಾನ, ಅಲ್ಲೇ ಕೆಳಗ ಮೂರ್ಛೆ ಕೆಳಗ ಬಿದ್ದು ಬಿಡ್ತಾನ. ಅವಾಗ ಎಲ್ಲಿರಿ ದವಾಖಾನೆಗಳು, ಯಪ್ಪ ಅಂತ ಕರೆದ್ರೆ ಓಡಿ ಬರಾಕ ಆಂಬುಲೆನ್ಸ್ಗಳು, ಏನು ವ್ಯವಸ್ಥೆಗಳು ಇರಲಿಲ್ಲ. ಯಾವಾಗ ಸಿದ್ಧಾರೂಢ ಅಂತ ಕೆಳಗ ಮೂರ್ಛೆ ಬೀಳ್ತಾನ, ಸಿದ್ಧಾರೂಢರು ಆ ಕಡೆ ಪ್ರವಚನ ನಿಲ್ಲಿಸಿ ಓಡಿ ಬಂದ್ರು ಅಂತ ನೋಡ್ರಿ. ಸಿದ್ಧಾರೂಢರು ಬಂದು ನೋಡ್ತಾರ, ಭಕ್ತ ಕೆಳಗ ಬಿದ್ದಾನ, ಮೂರ್ಛೆ ಹೋಗ್ಯಾನ, ಕಾಲಿನ ತೊಗಲೆಲ್ಲ ಕಿತ್ತಿ ಹೋಗ್ಯತ, ಮೈ ಎಲ್ಲ ಎಲ್ಲೆಲ್ಲಿ ಸಿಡಿದಿತ್ತು ಅಲ್ಲೆಲ್ಲ ಗುಳ್ಳಿಗಳು ಎದ್ದಾವ. ಸಿದ್ಧಾರೂಢರು ಬಂದು ಏನೂ ಮಾಡಲಿಲ್ಲ ಅವರು. ಯಪ್ಪ ಅಂದರು. ಮೂರ್ಛೆ ಹೋಗಿದ್ದ, ಏನು ನಡೆಯಾಕತ್ತೈತೆ ಅನ್ನೋದು ಗೊತ್ತಿರಲಿಲ್ಲ. ಅವ್ರೇನು ರೇಸ್ ಇಟ್ಟಿಲ್ಲ, ಈ ಕಡೆ ನೋಡ್ರಿ ಅಪ್ಪ, ಏ ಯಪ್ಪ ಈ ಕಡೆ ನೋಡ್ರಿ, ಮಸ್ತ್ ಹಿಂಗೆ ಹನಿಕೆ ಹಾಕಿ ನೋಡ್ತಾರೆ, ಏ ಎಲ್ಲಿ ಹೊಂಟ್ರ ಅವ್ರು ಅಂತ.
ಯಾವಾಗ ಸಿದ್ಧಾರೂಢರು ಬಂದು ಅವನ ತಲೆ ಮೇಲೆ ಹೆಂಗ ಕೈ ಇಡ್ತಾರಂತ, ಹಿಂಗ ಕೈ ಹಿಡ್ದ ಮ್ಯಾಲೆ ಎತ್ತಾರಂತ, ಕೈ ಹಿಡ್ದ ಹಿಂಗ ಮ್ಯಾಲ ಕೂಡಿಸಿ ಸಿದ್ಧಾರೂಢರು ಸ್ವತಃ ತಮ್ಮ ಹಸ್ತದಿಂದ ಕೈಯಿಂದ ಎಲ್ಲೆಲ್ಲಿ ಗುಳ್ಳಿಗಳು ಹಿಂಗ ಚರ್ಮ ಕಿತ್ತಿತ್ತು ಹಿಂಗೆ ಸ್ವಲ್ಪ ಹಿಂಗೆ ಮುಟ್ಟುತ್ತಾರಂತ. ಸಿದ್ಧಾರೂಢರು ಕೇವಲ ಹಸ್ತ ಪರುಷದಿಂದ ಯಾವಾಗ ಹಿಂಗ ಕೈ ಕಾಲ ಹಿಂಗ ಮುಟ್ಟುತ್ತಾರ, ಏನ ಗಾಯಗಳಾಗಿದ್ದು ತೊಗಲೆಲ್ಲ ಕಿತ್ತು ಹೋಗಿತ್ತು, ಮತ್ತ ಮೊದಲು ಹೆಂಗಿದ್ದ ಹಂಗಾಗಿ ಎದ್ದು ಕುಂತನಂತ ನೋಡ್ರಿ ಮನುಷ್ಯ ಭಕ್ತ. ಸಿದ್ಧಾರೂಢರ ಕೈಗಳು ಏನು ದವಾಖಾನಿದ್ದು ಏನ್ರಿ? ಸಿದ್ಧಾರೂಢರ ಕೈಗಳು ಏನು ಔಷಧಿ ಇತ್ತೇನು? ಸಿದ್ಧಾರೂಢರ ಕೈಗಳು ಏನು ಭಾಳ ಚಲೋ ವಿಜ್ಞಾನಿಗಳ ಕೈ ಆಗಿತ್ತೇನು? ಏನೂ ಇಲ್ಲ. ಆದ್ರೆ ತಪಸ್ಸು ಮಾಡಿ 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 ಕೈಗೆ ಭಾಳ ದೊಡ್ಡದಾಗಿರುವಂಥ ಶಕ್ತಿ ಬಂದಿತ್ತು. ಸಿದ್ಧಾರೂಢರ ಕೈ ಹಸ್ತ ಪರುಷವಾಗಿತ್ತು. ಏನು ಮುಟ್ಟುತ್ತಾರ, ಏನು ಮಾತಾಡ್ತಾರ, ಅದೆಲ್ಲವೂ ಕೂಡ ನಿಜ ಆಗ್ತಿತ್ತು. ಯಾವಾಗ ಆ ಭಕ್ತನ ಭಕ್ತಿಯನ್ನ ಮೆಚ್ಚಿ ಸಿದ್ಧಾರೂಢರು ಆತನಿಗೆ ಒಳ್ಳೇದಾಲಿ ಅಂತಾರಂತ. ಎಲ್ಲಿ ಸಿದ್ಧಾರೂಢರನ್ನ ನೆನೆಸ್ತಿದ್ರು, ಎಲ್ಲಿ ಭಕ್ತಿ ಕಾಣ್ತಿತ್ತು ಅಲ್ಲಿ ಸಿದ್ಧಾರೂಢರು ಇರ್ತಿದ್ರು. ನಮ್ಮ ಎಲ್ಲ ಆಡಂಬರದ ಭಕ್ತಿಗಳಾಗ್ಯಾವು. ದೇವರ ನೋಡತಾನಂತ ಭಕ್ತಿ ಮಾಡೋದು, ದೇವ್ರ ಕಡೆ ಸುಮ್ಮ ನೈವೇದ್ಯ ಅಂತ ತಗೊಂಡು ಹೋಗೋದು, ಸುಮ್ಮ ಕೈ ಮಾಡಿ ಓಡಿ ಬರೋದು ಈ ಕಡೆ. ಅದು ದೇವ್ರಿಗೆ ಎಡಿ ಹೆಂಗ ಮಾಡಿರ್ತೀವ್ರಿ ನಾವು ನೋಡ್ಬೇಕು. ಒಂದೇ ಏನು ಮಾಡ್ತಿರಲ್ಲ ಅಡ್ಗೆ, ಒಂದೇ ಚಪಾತಿನ ದೇವ್ರಿಗೆ ಕೊಡ್ಬೇಕಂತಂದು. ಆ ಒಂದೇ ಚಪಾತಿ ಹೆಂಗೆ ಮಾಡಿರ್ತೀರಿ? ಸರಿಯಾಗಿ ಬೇಯಿಸಿರ್ಲ ಬೆಂದಿರ್ಲ ಅಂಥದ್ದು ಒಯ್ದು ದೇವ್ರಿಗೆ ಹಿಡಿದು ಅಲ್ಲಿ ಸುಮ್ಮ ಈ ಕಡೆ ಹಿಂಗೆ ಈ ಕಡೆ ಹಿಂಗೆ ಕೈ ಮಾಡಿದ ಈ ಕಡೆ ನಮ್ಗೆ ಯಪ್ಪ ಅಂತ ಹೊಡಿದ ಈ ಕಡೆ. ನಮ್ಮ ಆಡಂಬರದ ಭಕ್ತಿಗಳಾಗ್ಯಾವ ಇವು. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಅರಿ ಆಯುಷ್ಯವಾಯಿತು, ವೇದವ ನೋದಿದ ಬ್ರಹ್ಮನ ಶಿರವೂ ಹೋಯಿತು. ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ, ಎದುರು ಪ್ರಿಯರಿ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಭಾಳ ಚಲೋ ಭಗವಂತ ಒಲಿಬೇಕಾಗಿತ್ತು ನಾದಕ್ಕ ಅಂದ್ರ ಇವತ್ತ ಇವರೇನು ಸಿದ್ದು ಬಾಲಾಜಿ ಕುಂತಾರಲ್ರಿ, ಇವ್ರು ಇಲ್ಲಿ ಇರಬಾರ್ದಾಗಿತ್ತು, ಮೋಕ್ಷವನ್ನು ಪಡೆದುಕೊಳ್ಬೇಕಾಗಿತ್ತು. ದೇವರ ಬೇಡಿದ್ದನ್ನು ಇವ್ರಿಗೆ ಕೊಡಬೇಕಾಗಿತ್ತು. ದೇವರು ಬೇಡಿದ್ದನ್ನು ಕೊಡ್ತಾನ ಯಾವಾಗ್ರಿ? ಆ ನಾದದೊಳಗ ಭಕ್ತಿ ಅಡಗಿದಾಗ.
ನಾ ಸುಮ್ಮ ಒದರಾಕತ್ತೀನಿ. ನಾ ಮಾಡುವಂತ ಪ್ರವಚನದೊಳಗ ಭಕ್ತಿ ನಿಷ್ಠೆ ಇತ್ತು ಅಂದ್ರ, ಸೇವಾ ಕೈಂಕರ್ಯ ಇತ್ತು ಅಂದ್ರೆ ಶಿವ ಒಲಿತಾನ. ಬರೇ ಪೇಮೆಂಟಿಗಾಗಿ ಬಂದು ಮಾತಾಡಿ ಹೋದ್ನಿ ಅಂದ್ರೆ ಶಿವ ಒಲಿತಾನೇನ್ರಿ? ಸಾಧ್ಯನೇ ಇಲ್ಲ. ಹೊರಗಿನ ಉದಾಹರಣೆ ಕೊಟ್ರೆ ನಿಮಗೆ ತಿಳಿಯಂಗಿಲ್ಲ, ನಮ್ದ ಕೊಡ್ಬೇಕು ನಿಮಗೆ. ನಾದ ಪ್ರಿಯನು ಶಿವನಲ್ಲವಯ್ಯ, ವೇದ ಪ್ರಿಯನು ಶಿವನಲ್ಲವಯ್ಯ. ಬಾಳ ಜನ ಅಂತಾರ ನೋಡ್ರಿ, ಭಜನಾಕ ಬಾಳ ಚಲೋ ದೇವ್ರು ಒಲಿತಾನ. ಏ ಗುಡಿ ಒಳಗ ಕುಂತು ನಮ ಶಿವಾಯ ಚ ನಮ ಶಾಂಬ್ರಾಯ ಚ ನಮ ಸೋಮಾಯ ಚ ಶಂಭವಾಯ ಚ ಬಾಳ ಚಲೋ ಮಂತ್ರ ಅಂದ, ಸದ್ದೋ ಜಾತಂ ಪ್ರವಧ್ಯಾಮೆ ಸದ್ದೋ ಜಾತ ಯವೇ ನಮೋ ನಮಃ ಅಂತ ಬಹಳ ಸ್ಪಷ್ಟವಾಗಿ ಮಂತ್ರ ಅಂದ ದೇವರನ್ನ ಪೂಜೆ ಮಾಡಿದ್ರೆ ದೇವರು ಒಲಿತಾನ ಅಂತ ಬಹಳ ಜನ ಅಂತಾರ. ಇವತ್ತು ಗುಡಿ ಪೂಜಾರಿ ಕೋಟ್ಯಾಧೀಶರಾಗಬೇಕಾಗಿತ್ತು. ಯಾಕ್ರಿ? ಭಕ್ತಿ ಅನ್ನೋದು ಬೇಕು. ಒಬ್ಬ ಅಪ್ಪ 2 ದಿನ ಬಹಳ ನಿಷ್ಠೆಯಿಂದ ಶಿವನ ಪೂಜೆ ಮಾಡ್ತಿದ್ದ ಅಂತ. 2 ದಿನ ಊರಿಗೆ ಹೋಗೋದು ಬಂತಂತ ತನ್ನ ಮಗಳಿಗೆ ಹೇಳಿದ, ಯಪ್ಪ ನಾನ 2 ದಿನ ಊರಿಗೆ ಹೊಂಟೀನಿ, ನಿನ್ನ ಪೂಜೆ ಮಾಡಕ್ಕ ನಿನಗ ನೈವೇದ್ಯವನ್ನ ಹಿಡಿಯಕ ನನ್ನ ಮಗಳಿಗೆ ಹೇಳಿ ಹೋಗ್ತೀನಪ್ಪ, ನನ್ನನ್ನು ಕ್ಷಮಾ ಮಾಡು ಅಂತ ದೇವ್ರ ಕಡೆ ಬೇಡಿಕೊಳ್ಳಾಕತ್ತಾನಂತ. 2 ದಿನ ಹೋಗಿ ಬರ್ತೇನೆ ಅಂತ ದೇವ್ರಿಗೆ ಹೇಳಿ ತನ್ನ ಮಗಳಿಗೆ ಹೇಳಿದ, 2 ದಿನ ಹೋಗ್ಬರ್ತೇನೆ ಅವ್ವ, ದೇವರಿಗೆ ಮಸ್ತ್ ಪೂಜೆ ಮಾಡಿ ನೈವೇದ್ಯ ಹಿಡಿ ಬಿಸಿ ಬಿಸಿದ ಅಂತ ಹೇಳಿದ. ಅವಾಗ ಆ ಮಗಳು ಅನ್ಕೊಂಡ್ಲು, ಓಹೋ ದೇವರು ಪೂಜೆ ಮಾಡಿ ನಾವೇನು ಬಿಸಿ ಬಿಸಿ ಅಡಿಗೆ ಬೈದ ನೈವೇದ್ಯ ಹಿಡಿತೀವಿ, ದೇವರು ತಿಂತಾನ ಅಂತ ಅನ್ಕೊಂಡ್ಲಕ್ಕಿ. ಆಕೆಗೇನು ಗೊತ್ತ್ರಿ ಪಾಪ ಮಗಳು. ಆದ್ರೆ ಮುಗ್ಧ ಭಕ್ತಿ ಯಾರು ಬಲ್ಲವರು? ಯಾವಾಗ ಒಂದು ದಿನ ಪೂಜೆ ಮಾಡಿ ಮಸ್ತ್ ಬಿಸಿ ಬಿಸಿ ಅಡಿಗೆ ಮಾಡಿ ಒಂದು ಪ್ಲೇಟ್ ಒಳಗೆ ಮಸ್ತ್ ತೊಳ್ಕೊಂಡು ಹೊಸ ಪ್ಲೇಟ್ ಒಳಗೆ ಅಪ್ಪನಂಗ ಆ ಅಡುಗೆಯನ್ನು ಅದರೊಳಗೆ ಇಟ್ಟು ಶಿವನ ಮುಂದೆ ಒಯ್ದಿಟ್ಲಂತ. ಶಿವ ತಗೋ ಉಣ್ಣಪ್ಪ ಬಂದು ಅಂತಾನೇನ್ರಿ ಶಿವ? ಹಾ ನೋಡ್ರಿ ಮುಕ್ತ ಭಕ್ತಿ ಆ ಮಗಳದು ಹೆಂಗಿತ್ತ. ನನ್ನಪ್ಪ ಶಿವನಿಗೆ ಉಣಿಸೆ ಹೊಕ್ಕಾನ ಅಂತ ತಿಳ್ಕೊಂಡು ಆ ಮುಗ್ಧ ಭಕ್ತಿಯಿಂದ ಆ ಪ್ಲೇಟನ್ನು ಹಿಡ್ಕೊಂಡು, ಯಪ್ಪ ಶಿವ ಉಣ್ಣು, ಯಾಕೋ ಹಠ ಮಾಡಕತ್ತಿ ಏನು, ಉಣ್ಣಂಗಿಲ್ಲ ಏನು, ಹಸು ಇಲ್ಲೇನು, ನನ್ನಪ್ಪ ನನಗೆ ಬಡಿತಾನ, ಸುಮ್ಮ ಉಣ್ಣು ಅನ್ನಕತ್ಲಕ್ಕಿ. ನನ್ನಪ್ಪ 2 ದಿನ ಬಿಟ್ಟು ಬಂದ ಮ್ಯಾಲ ನನ್ನನ್ನು ಯಾಕೆ ಉಣಿಸ್ಲಿಲ್ಲ ಅಂತ ಕೇಳ್ತಾನ, ಸುಮ್ಮ ಉಣ್ಣು ಅಂತ ಅಂದ್ಲು. ಅವಾಗ ದೇವರು ಬಂದು ಉಣ್ಲಿಲ್ಲ.
ಪ್ರತ್ಯಕ್ಷ ಆಲಿಲ್ಲ. ಬಾಯಿ ಹಿಡಿದ್ಲು, ದೇವರ ನಿಂಗೆ ಬಡದ್ಲು, ಉಣ್ಣು ದೇವರು ಅಂದ್ಲು, ದೇವರು ಬರಲಿಲ್ಲ, ಕಾಣಲಿಲ್ಲ. ಅವಾಗ ಅಲ್ಲೇ ಕೆಳಗೆಟ್ಟು, ದೇವ್ರೇ ಶಿವ, ನಿನಗೆ ನಾ ಮುಂದಿದ್ದಾಗ ಭಯ ಅಲ್ಲ ನಿನಗೆ ಉಣ್ಣೋದು, ನಾ ಮುಂದಿದ್ನಂದ್ರೆ ನೀವು ಉಣ್ಣಂಗಿಲ್ಲಲ್ಲ, ನಾ ಸ್ವಲ್ಪ ಕಡೆ ದೂರ ಹೋಗಿ ಮರಿ ಅಕ್ಕಿ ನೀವು ಉಣ್ಣಬೇಕು ನೋಡು ಅಂದ್ಲಕ್ಕೆ. ಅವಾಗ ನೋಡ್ರಿ ಆ ಮುಗ್ಧ ಭಕ್ತಿ ಹೆಂಗೈತದ. ಹೋಗಿ ಮತ್ತ ಆ ಕಂಬದ ಹಿಂದೆ ಮರಿ ಆದ್ಲಂತ. ಶಿವ ಪ್ರತ್ಯಕ್ಷ ಆಗಿ ಆ ಪ್ರಸಾದವನ್ನು ಸೇವನೆ ಮಾಡಿದ ಅನ್ನುವಂಥ ಇತಿಹಾಸ. ಅವರಪ್ಪ ದಿನ ತಗೊಂಡು ಬಂದ ನೈವೇದ್ಯ ಹಿಡಿದ್ರು ಕೂಡ ಒಂದ ದಿನ ಉಣ್ಲಾರ್ದ ಶಿವ ಬರೇ ಒಂದ ದಿನ ಒಯ್ದು ನೈವೇದ್ಯ ಹಿಡಿದಿದ್ದಕ್ಕೆ ಶಿವ ತಿಂದ. ಅಲ್ಲಿ ಕೇವಲ ಶಿವನ ಪೂಜೆ ಮಾಡಾಕತ್ತೀನಿ, ನೈವೇದ್ಯ ಹಿಡಿಯಕತ್ತೀನಿ ಅನ್ನುವಂಥ ಅಷ್ಟ ಭಾವ ಇತ್ತ. ಆದ್ರೆ ಇಲ್ಲಿ ಸಣ್ಣ ಮಗಳ ಕೈ ಒಳಗ ಮುಗ್ಧ ಭಾವ, ಸಮರ್ಪಣ ಭಾವ ಇತ್ತ. ಅದಕ್ಕೆ ದೇವರಿಗೆ ಅದು ಅರ್ಪಣ ಆಯ್ತು ಅನ್ನುವಂಥ ಮಾತು ಇಲ್ಲಿ ವ್ಯಕ್ತ ಆಗ್ತದ.
ಅನ್ನದಾನವ ತ್ವರೆಯದಿರು.
ಉಟ್ಕೊಂಡು ದೇವ್ರ ಕಡೆ ಹೋಗಿ ನೈವೇದ್ಯ ಹಿಡಿದ್ರೆ ಭಕ್ತಿ ಅಲ್ಲ. ಬಹಳ ಚಲೋ ಐತಂತ ಬಹಳ ಚಲೋ ದೇವರನ್ನ ಕೂಡಿಸಿ ಆರತಿ ಬೆಳಗ್ಗೆ ಮಂಗಳಾರತಿ ಹಾಡಿದ್ರೆ ದೇವರ ಭಕ್ತಿ ಅಲ್ಲ. ಭಾವ ಬದಲಾಗಬೇಕು ಅಂತ ಹೇಳ್ತಾರೆ. ಮಾಡುವಂತ ಕೆಲಸದೊಳಗ ಭಾವ ಬದಲಾಗಬೇಕು. ಸುಮ್ಮ ಹೋಳಿಗೆ ತಗೊಂಡು ಚಪಾತಿ ತಗೊಂಡು ದೇವರಿಗೆ ನೈವೇದ್ಯ ಹಿಡಿಯಾಕ ಹೊಕ್ಕಿರಿ. ಮನ್ಯಾಗ ಮಾಡುವಾಗ ಚಪಾತಿ ಹೋಳಿಗೆ ಅಂತನ ಮಾಡಿರಿ ನೀವು. ಅದನ್ನ ತಗೊಂಡು ಹೋಗಿ ದೇವರ ಗುಡಿ ಒಳಗ ಹಿಡಿದು ಹೊಳ್ಳಿ ತಗೊಂಡು ಬರುವಾಗ ಏನಂತೀರಿ ಅದಕ್ಕೆ? ಹಾ, ಪ್ರಸಾದ ಅಂತಿರಲ್ಲ. ಯಾಕ್ರಿ? ಅಲ್ಲೇನು ದೇವರ ಕೈ ಮುಟ್ಟಿ ಆಶೀರ್ವಾದ ಮಾಡಿದ್ದನ್ರಿ? ಆ ಮತ್ತ್ಯಾಕ ಪ್ರಸಾದ ಕನ್ವರ್ಟ್ ಆಯ್ತದ? ಮೊದಲು ಊಟ ಅದು ಮನ್ಯಾಗ ಅಡಿಗೆ. ಯಾವಾಗ ದೇವರ ಗುಡಿ ಪ್ರವೇಶ ಮಾಡ್ತು ಅಲ್ಲಿ ಪ್ರಸಾದ ಆಯ್ತು. ಎದಕ್ರಿ? ಅಲ್ಲಿ ಏನೂ ಬದಲಾಗಿಲ್ಲ, ನಮ್ಮೊಳಗ ಭಾವ ಬದಲಾಯ್ತು, ಅದಕ್ಕೆ ಪ್ರಸಾದ ಆಯ್ತು ನೋಡ್ರಿ. ಅಟ್ಟ ಯಾವಾಗ ಭಾವ ಬದಲಾಗ್ತದ, ಭಾವ ಶುದ್ಧಿ ಆಗಿರ್ತದ, ಅಲ್ಲಿ ಭಕ್ತಿ ಹುಟ್ಟುತ್ತದ ಅಂತ ಹೇಳ್ತಾರೆ. ಸಿದ್ಧಾರೂಢರು ದಿನ ದಾಸೋಹ ಮಾಡೋದ ನೋಡಿ ಕ್ವಿಂಟಲ್ ಕ್ವಿಂಟಲ್ ಗಟ್ಲೆ ಅಕ್ಕಿ ಬರಾಕತ್ತು ಅಂತ, ದಾಸೋಹದ ಪದಾರ್ಥಗಳ ಬರಾಕತ್ತು ಅಂತ, ಸಿದ್ಧಾರೂಢರ ಮಠಕ್ಕೆ ಏನಾರ ಸಮರ್ಪಣಾ ಮಾಡಬೇಕು ಅಂತ ದಾಸೋಹದ ಒಂದಿಷ್ಟು ಕಾಯಿಪಲ್ಯಗಳನ್ನ ತಂದು ಕೊಡಾಕತ್ರ ಅಂತ ಸಿದ್ಧಾರೂಢರು ಎಲ್ಲ ತೆಗೆದುಕೊಂಡು ದಾಸೋಹದ ಕೈಂಕರ್ಯದೊಳಗೆ ತೊಡಗಿಕೊಂಡಾಗ ಒಬ್ಬ ಅಜ್ಜಿ, ವಯಸ್ಸಾಗಿರುವಂತ ಅಜ್ಜಿ, ಬಡ ಅಜ್ಜಿ ಸಿದ್ಧಾರೂಢರ ಹತ್ತಿರ ಬಂದ್ಲು. ಯಪ್ಪ, ನನ್ನ ಕಡೆ ಕೇವಲ 2 ರೂಪಾಯಿ ಐತಪ್ಪ, ಆ 2 ರೂಪಾಯಿಯನ್ನು ತೆಗೆದುಕೊಂಡು ದಾಸೋಹ ಮಾಡ್ರಿ ಅಂತ ಅಂದ್ಲಕಿ.
2 ರೂಪಾಯಿದೊಳಗೆ ಏನು ಬರ್ತದ ಅಂತ ನಾವು ಹೊಳ್ಳಿ ಕಳಿಸ್ತೀವಿ. ಆದರೆ ಸಿದ್ಧಾರೂಢರು ಹಂಗಿರ್ಲಿಲ್ಲ. ಯವ್ವ ಕೊಡು ಅಂತ ಏನು 100 ಕೆಜಿ ಅಕ್ಕಿ ಕಳಿಸಿದವ್ರಿಗೆ ಹೆಂಗೆ ಸ್ವೀಕಾರ ಭಾವವನ್ನು ಸಿದ್ಧಾರೂಢರ ಕಡೆ ಇತ್ತ, ಆ 2 ರೂಪಾಯಿನೂ ಕೂಡ ಹಂಗ ಸ್ವೀಕಾರ ಮಾಡಿದ್ರಂತ. ಆ 2 ರೂಪಾಯಿಯನ್ನು ತೆಗೆದುಕೊಂಡು ಸಿದ್ಧಾರೂಢರು ಅದನ್ನ 2 ರೂಪಾಯಿ ಇದ್ರೂ ಕೂಡ ದಾಸೋಹದೊಳಗೆ ತೊಡಗಬೇಕಂತ ಸ್ವಲ್ಪ 2 ರೂಪಾಯಿದ ಮೆಣಸು ತರಿಸಿದ್ರಂತ. ಆ ಮೆಣಸು ತರಿಸಿ ಅದೇ 2 ರೂಪಾಯಿ ಅಜ್ಜಿ ಭಕ್ತಿಯಿಂದ ಕೊಟ್ಟು ಅಲ್ಲೇ ಕುಳಿತುಕೊಂಡಿದ್ಲು. ತರಿಸಿ ದಾಸೋಹ ಮಾಡುವಂಥ ಜನಕ್ಕೆ ಹೇಳಿದ್ರಂತ, ಇವತ್ತಿನ ಅಡಿಗೆಗೆ ಮೆಣಸುಗಳನ್ನು ಹಾಕಿ ಮಾಡ್ರಿ ಅಂತ ಅಂದರು. ಅವಾಗ ಆಯ್ತಪ್ಪ ಅಂತ ತಿಳ್ಕೊಂಡು ಮಸ್ತ್ ಪಲಾವ್ ಮಾಡುವಾಗ ಮೆಣಸಿನ ಕಾಳುಗಳನ್ನು ಹಾಕಿ ಮಾಡಿದರು. ಏನು ಬಹಳ ಚಲೋ ಕೆಜಿ ಗಟ್ಟಲೆ ಕ್ವಿಂಟಲ್ ಗಟ್ಟಲೆ ಅಕ್ಕಿಗಳನ್ನ ಪದಾರ್ಥಗಳನ್ನ ಕಳಿಸಿರುವಂಥ ಭಕ್ತರು ಬರೇ 2 ರೂಪಾಯಿ ಮೆಣಸ ಅದರೊಳಗೆ ಸೇರಿಕೊಳ್ತು. ಸಾವಿರಾರು ಜನ ಪ್ರಸಾದ ಮಾಡಿದ್ರಂತ, ಏನು ಆನಂದವಾಗೈತ ಅಂತ ಅಂದು ಹೋದ್ರಂತ. ಅವಾಗ ಸಿದ್ಧಾರೂಢರು ಬಂದಂದ್ರಂತ, ನೋಡೆವ, ನೀ ಕೊಟ್ಟಂತ ಕೇವಲ 2 ರೂಪಾಯಿ ಮೆಣಸು ತಂದು ಅದನ್ನೇನು ದಾಸೋಹಕ್ಕೆ ಹಾಕಿವಿ, ಇವತ್ತ ಬಂದಂತ ಭಕ್ತರ ಪ್ರಸಾದ ಸ್ವೀಕರಿಸಿ ಪ್ರಸಾದ ಸೇವನೆ ಮಾಡಿ ಎಷ್ಟು ಆನಂದವಾಗಿ ತೇಲಾಕತ್ತಾರ ನೋಡು, ಅದರ ಮೂಲ ಶ್ರೇಯಸ್ಸದ ನಿನಗೆ ಹೋಗ್ಲಿ ಅವ್ವ ಅಂತ ಸಿದ್ಧಾರೂಢರು ಬಂದು ಹೇಳಿದ್ರಂತ. ದಾಸೋಹ ಮಾಡುವಂಥ ಭಾವ ಬೇಕು. ಕೋಟಿಗಟ್ಟಲೆ ಇದ್ದೋ ಅಟ್ಟ ದಾಸೋಹ ಮಾಡ್ಬೇಕು ಅನ್ನುವಂಥ ಭಾವ ಬರಬಾರ್ದು. ಹೆಂಗ ಇರಲಿ ದಾಸೋಹ ಮಾಡಬೇಕು. ಅದಕ್ಕಾಗಿ ಸಿದ್ಧಾರೂಢರು ದಾಸೋಹದ ಕಲ್ಪನೆ, ಭಕ್ತಿಯ ಕಲ್ಪನೆ, ಭಕ್ತಿಯ ಆ ಭಕ್ತರೊಳಗೆ ಮೂಡಿಸುವಂಥ ಕ್ರಿಯೆಗಳನ್ನು ಸಿದ್ಧಾರೂಢರು ಮಾಡಿದರು. ಭಕ್ತಿ ಮಾಡಬೇಕು, ಮಾದಾರ ಚೆನ್ನಯ್ಯನಂಗ ಅನ್ನುವಂಥ ಮಾತುಗಳು ಬರ್ತಾವು. ಮತ್ತು ನಾಳೆಯ ದಿನ ನಾವೆಲ್ಲರೂ ಕೂಡ ತಿಳಿದುಕೊಳ್ಳೋಣ ಅನ್ನುವಂಥ ಮಾತು.